ಸ್ನೇಹಿತರೆ, ಈ ಒಂದು ವಿಡಿಯೋ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಮ ಹಣ ಉಳಿತಾಯ ಆಗೋದ್ರ ಜೊತೆಗೆ ನಿಮ್ಮ ಅಮೂಲ್ಯವಾದ ಸಮಯನೂ ಕೂಡ ಉಳಿತಾಯ ಮಾಡಬಹುದು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಅರ್ಜಿಯನ್ನು ನಮ್ಮ ಮೊಬೈಲಿಂದನೇ ಸಲ್ಲಿಸಿ ಈ ರೀತಿಯಾದಂತಹ PDF file ನಮ್ಮ ಮೊಬೈಲ್ನಲ್ಲಿಯೇ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಹಾಗಾಗಿ ಈ ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿದೆ. ಸ್ಕಿಪ್ ಮಾಡದೇ ನೋಡಿ, ಪ್ರತಿಯೊಂದು ಪಾಯಿಂಟು ಬಹಳನೇ ಇಂಪಾರ್ಟೆಂಟು. ಬನ್ನಿ, ಸಮಯವನ್ನು ವ್ಯರ್ಥ ಮಾಡದೆ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಪ್ಲೇಸ್ಟೋರಿಂದ ನೀವು ಫೈರ್ಫಾಕ್ಸ್ ಬ್ರೌಸರನ್ನು ಡೌನ್ಲೋಡ್ ಮಾಡ್ಕೋಬೇಕು. ಯಾಕೆ ಈ ಬ್ರೌಸರನ್ನೇ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ, ಇದು ನಾಡ ಕಚೇರಿ ಆಗಲಿ ಅಥವಾ ಕರ್ನಾಟಕ ಸರ್ಕಾರದ ಎಲ್ಲ ವೆಬ್ಸೈಟ್ಗಳು ಪರ್ಫೆಕ್ಟಾಗಿ ಇದರಲ್ಲಿ ಸಪೋರ್ಟ್ ಮಾಡ್ತವೆ. ಆ ಕಾರಣಕ್ಕಾಗಿ ನಾವು ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದ ನಂತರ ಇಲ್ಲಿ ಸರ್ಚ್ ಬಾರಲ್ಲಿ ಟೈಪ್ ಮಾಡಬೇಕು ನಾಡ ಕಚೇರಿ ಅಂತ. ನಾಡ ಕಚೇರಿ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಇಲ್ಲಿ ನಾಡ ಕಚೇರಿ ವೆಬ್ಸೈಟ್ನ ಹೋಮ್ ಪೇಜು ನಿಮಗೆ ಕಾಣ್ತಾ ಇರುತ್ತೆ. ಆವಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮತ್ತೆ ಈ ರೀತಿಯಾದಂಥ ಆಪ್ಷನ್ಗಳು ಓಪನ್ ಆಗ್ತವೆ. ಆವಾಗ ಮತ್ತೆ ಇಲ್ಲಿ ಅಪ್ಲೈ ಆನ್ಲೈನ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಪೇಜು ಓಪನ್ ಆಗುತ್ತೆ. ಆವಾಗ ನಾವು ಏನು ಈ ಮೊಬೈಲ್ ನಂಬರ್ ಅಂತ ಇದ ಬಾಕ್ಸ್ ಇದೆಯಲ್ಲ, ಅಲ್ಲಿ ನಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. OTP ತಗೊಳ್ಳೋಕ್ಕಿಂತ ಮುಂಚೆ ನಿಮಗೆ ಮತ್ತೊಂದು ಕೆಲಸ ಏನು ಮಾಡಬೇಕಂತಂದರೆ, ನೀವು ಈ ಬ್ರೌಸರ್ನ ಎಲ್ಲ ಹಿಸ್ಟ್ರಿ ಮತ್ತು ಟ್ಯಾಬ್ಗಳನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ್ರೆ ಮಾತ್ರ ಇಲ್ಲಿ OTP generate ಆಗುತ್ತೆ. ಇಲ್ಲ ಅಂತಂದರೆ ಸಮಥಿಂಗ್ ವೆಂಟ್ ರಾಂಗ್ ಅಂತ ಬರುತ್ತೆ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಎಂಟರ್ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP send ಆಗುತ್ತೆ. ಬಂದಿರೋ OTPನ ಈ OTP ಬಾಕ್ಸಲ್ಲಿ ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಾಡ ಕಚೇರಿ ವರ್ಸನ್ 4.0 ಇಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಅದಾದ ನಂತರ ಇಲ್ಲಿ ಕೆಳಗಡೆನೆ ನ್ಯೂ ರಿಕ್ವೆಸ್ಟ್ ಅಂತ ಕಾಣಿಸ್ತಾ ಇರುತ್ತಲ್ಲ, ಆ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಆಪ್ಷನ್ಗಳು ಕಾಣಿಸ್ತಾ ಇರ್ತವೆ. ಆವಾಗ ಇಲ್ಲಿ ನೀವು cast ಸರ್ಟಿಫಿಕೇಟ್ ಅಂತ ಕಾಣಿಸ್ತಾ ಇರುತ್ತೆ. ಇದ್ರ ಮೇಲೆ cast ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಇದು ಪಾಪಪ್ ಎನೇಬಲ್ ಮಾಡಿರಬೇಕು. ಎನೇಬಲ್ ಮಾಡಿದ ನಂತರ ಇಲ್ಲಿ ನಿಮಗೆ ನಾಡ ಕಚೇರಿ ನ್ಯೂ ವರ್ಷನ್ 5.0ಗೆ ರೀಡೈರೆಕ್ಟ್ ಆಗೋಕ್ಕೆ ಹೇಳುತ್ತೆ. ಆವಾಗ ನೀವು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ನಿಮ್ಮ ಪಾಪಪ್ ಬ್ಲಾಕ್ ಆಗಿರುತ್ತೆ. ಆವಾಗ ಇಲ್ಲಿ ಅಲೋ ಮೇಲೆ ಕ್ಲಿಕ್ ಕೊಡಬೇಕು. ಅಲೋ ಮೇಲೆ ಕ್ಲಿಕ್ ಮಾಡಿ ಮುಂದುವರಿಬೇಕು. ಮುಂದುವರೆದ ನಂತರ ನೀವು ಇಲ್ಲಿ ನೋಡ್ತಿರ್ಬೋದು, ನಾಡ ಕಚೇರಿ ಆವೃತ್ತಿ 5.0 ಇಲ್ಲಿ ಓಪನ್ ಆಗಿದೆ. ನಾಡ ಕಚೇರಿ 5.0 ಆವೃತ್ತಿ ಓಪನ್ ಆಗಿದೆ. ಅದೇ ರೀತಿ ಈ ಒಂದು ಹೋಮ್ ಪೇಜಲ್ಲಿ ನೀವು ನಿಮ್ಮ ಪ್ರಮಾಣ ಪತ್ರವನ್ನು ಯಾವ ಭಾಷೆಯಲ್ಲಿ, ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೇ ಆಪ್ಷನ್ ಇರೋದು, ಯಾವ ಭಾಷೆಯಲ್ಲಿ ಪಡ್ಕೊಳ್ಳೋಕ್ಕೆ ಬಯಸ್ತಿರೋ ಇಲ್ಲಿ ಭಾಷೆನ ಸೆಲೆಕ್ಟ್ ಮಾಡ್ಕೋಬೇಕು. ನಾವಿಲ್ಲಿ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿಕೊಂಡು ಮುಂದುವರೆದ್ರೆ ನೋಡಿ, ಈ ಎಲ್ಲ ಲ್ಯಾಂಗ್ವೇಜು ಇಂಗ್ಲೀಷಲ್ಲಿ ನಿಮಗೆ ಕಾಣಿಸ್ತಾ ಇರುತ್ತೆ. ಆವಾಗ ಇಲ್ಲಿ ಮೇಲೆ ಟಾಪಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಕಾಣ್ತಾ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಟ್ಯಾಬ್ಗಳು ಓಪನ್ ಆಗ್ತವೆ. ಆವಾಗ ಇಲ್ಲಿ ನೀವು ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ನೋಡಿದಾಗ ಇಲ್ಲಿ cast ಸರ್ಟಿಫಿಕೇಟ್ ಅಂತಿದೆಯಲ್ಲ, cast ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನಾಲ್ಕು ಆಪ್ಷನ್ಗಳು ಓಪನ್ ಆಗ್ತವೆ. ಈ ರೀತಿಯಾಗಿ ನೋಡಿ, cast ಸರ್ಟಿಫಿಕೇಟನ್ನು ಮತ್ತು income certificate, general certificate ಮತ್ತು ಮೈನಾರಿಟಿ, OBC, ಇವೆಲ್ಲ ಐದು ಆಪ್ಷನ್ಗಳಿದಾವಲ್ಲ, ಇವು ಐದು ಆಪ್ಷನ್ಗಳನ್ನು cast ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಗ್ತವೆ. ನಮಗಿಲ್ಲಿ ಬೇಕಾಗಿರೋದು cast ಸರ್ಟಿಫಿಕೇಟ್ ಅಲ್ವಾ? ಈ cast ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ವರ್ಕಿಂಗ್ ಡೇಸು 21 ಡೇ ಅಂತ ಹೇಳ್ತಾರೆ. ಅದು ಸಮ್ ಟೈಮಲ್ಲಿ ಎರಡೇ ವಾರದಲ್ಲಿ ಬಂದ್ಬಿಡ್ತದೆ. ಮತ್ತು ಸರ್ವಿಸ್ ಫೀಸ್ 40 ರೂಪಾಯಿ. ಆ 40 ರೂಪಾಯಿನ ನಮ್ಮ ಮೊಬೈಲಿಂದನೇ UPI ಬಳಸ್ಕೊಂಡು ಪೇಮೆಂಟು ಮಾಡೋದನ್ನು ನೋಡೋಣ. ಮತ್ತು ಅದೇ ರೀತಿ ಇನ್ ಪರ್ಸನ್ನು ಮತ್ತು ಸ್ಪೀಡ್ ಪೋಸ್ಟು, ನೀವು ಪ್ರಿಂಟ್ ಆಗಿರುವಂಥ ಫಿಸಿಕಲ್ ಡಾಕ್ಯುಮೆಂಟು ನಿಮ್ಮ ಮನೆಗೆ ತರಿಸ್ಕೊಳ್ಳೋಕೆ ಬಯಸ್ತೀರಾ ಅಂತಂದರೆ ಎಕ್ಸ್ಟ್ರಾ 41 ರೂಪಾಯಿನ ಪೇ ಮಾಡಬೇಕು. ಪ್ರಮಾಣ ಪತ್ರ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರ್ತದೆ. ಇಲ್ಲಿ cast ಇನ್ಕಮನ್ನು apply ಮಾಡೋಕ್ಕೆ ಬೇಕಾಗುವ ದಾಖಲೆಗಳು ಯಾವ್ಯಾವ, ಡಾಕ್ಯುಮೆಂಟ್ ರಿಕ್ವೈರ್ಡ್ ಅಂದರೆ ಅವಶ್ಯಕವಾಗಿರ್ಬೇಕಾಗಿರುವಂಥ ದಾಖಲೆಗಳು ಯಾವ ಅಂದರೆ, ಇಲ್ಲಿ ನೀವು ನೋಡ್ತಿರ್ಬೋದು, ಈ ಸ್ಟಾರ್ ಚಿಹ್ನೆ ಇದೆಯಲ್ಲ, ರೆಡ್ ಸ್ಟಾರ್ ಚಿಹ್ನೆ, ಈ ಮೂರು ಡಾಕ್ಯುಮೆಂಟ್ಗೆ ರೆಡ್ ಸ್ಟಾರ್ ಚಿಹ್ನೆ ಇದೆ. School certificate, ID proof, address proof, ಈ ಮೂರು ದಾಖಲೆಗಳು ಕಡ್ಡಾಯವಾಗಿ ಬೇಕೇ ಬೇಕು. ಇದು ಇಲ್ಲ ಅಂತಂದರೆ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಇಲ್ಲಿ ಮಾಡ್ಸೋಕ್ಕೆ ಆಗಲ್ಲ. ಅದಾದ ನಂತರ ಇಲ್ಲಿ ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ TC ಇರಬೇಕು ನೋಡಿ. ನೀವು ಕೇಳ್ಬೋದು, ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ, ತಾತ, ಅಪ್ಪ, ಅಮ್ಮ ಯಾರೂ ಓದಿಲ್ಲ, ಅವ್ರದ್ದು ಎಲ್ಲಿಂದ ತರಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ TCಯನ್ನು ಅಲ್ಲಿ ಅಪ್ಲೋಡ್ ಮಾಡಬಹುದು. ಅದರ ಜೊತೆಗೆ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕು. ಯಾಕಂದರೆ ಡಬಲ್ ಅವರಿಗೆ ಕನ್ಫರ್ಮೇಷನ್ ಆಗುತ್ತೆ, ಓಹೋ ಇದು ಇವರದೇ ಒಂದು ಸರ್ಟಿಫಿಕೇಟು, ಈ ಕುಟುಂಬದಲ್ಲಿರುವವರದು, ಅವರ ರೇಷನ್ ಕಾರ್ಡು ಇಲ್ಲಿದೆ ಅಂತ ಹೇಳ್ಬಿಟ್ಟು ನಮಗೆ ಅವರಿಗೆ ಇಲ್ಲಿ ಕನ್ಫರ್ಮ್ ಆಗುತ್ತೆ. ಒಂದು ವೇಳೆ ರೇಷನ್ ಕಾರ್ಡು ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ಬೋದು. ಅದಾದ ನಂತರ ಇಲ್ಲಿ ಓಲ್ಡ್ ಸರ್ಟಿಫಿಕೇಟ್ ಇದ್ದರೆ ಮತ್ತಿಷ್ಟು ಬಹಳ ಬೇಗ ಬೇಗನೆ ಅದು ಜನ್ರೇಟ್ ಮಾಡ್ತಾರೆ. ಮತ್ತು ಅದೇ ರೀತಿ ನೀವು ಸ್ಯಾಲ್ರಿ ಪರ್ಸನ್ ಆಗಿದ್ದರೆ, ಅಂದರೆ ಯಾವುದೇ ಗೌರ್ಮೆಂಟ್ ಜಾಬ್ ಆಗಿದ್ದರೆ ಮತ್ತು ಇನ್ನಿತರ ಯಾವುದೇ ಪ್ರೈವೇಟ್ ಜಾಬ್ ಮಾಡ್ತಾ ಇದ್ದರೆ ಆ ಸ್ಯಾಲ್ರಿ ಸ್ಲಿಪ್ ಇರುತ್ತೆ, ಸ್ಯಾಲ್ರಿ ಸರ್ಟಿಫಿಕೇಟು, ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕು. ಒಂದು ವೇಳೆ ನೀವು ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಅದಕ್ಕೆ ಅಷ್ಟೇ ಬ್ಲಾಂಕ್ ಬಿಡಬೇಕು. ಅದಾದ ರೀತಿ ID ಪ್ರೂಫಿಗೆ ನಿಮ್ಮ ವೋಟರ್ ID card ಅಥವಾ ಪ್ಯಾನ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಮತ್ತು ಅಡ್ರೆಸ್ ಪ್ರೂಫಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನೇ ಇಲ್ಲಿ ಅಪ್ಲೋಡ್ ಮಾಡಬೇಕು. ಅದು ಅಡ್ರೆಸ್ ಪ್ರೂಫಿಗೆ ಬಹಳಷ್ಟು ಒಳ್ಳೆಯದು. ಇದಾದ ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇನ್ನೂ ಕೆಲವು ಸೂಚನೆಗಳಿವೆ. ಈ ಸೂಚನೆಗಳನ್ನು ನೀವು ಕೂಡ ನೋಡಬೇಕು, ಗಮನವಿಟ್ಟು ಕೇಳಬೇಕು. ಸ್ಟಾರ್ ಚಿಹ್ನೆ ಇರುವಂಥ ಡಾಕ್ಯುಮೆಂಟ್ಗಳು ಮ್ಯಾಂಡೇಟರಿ ಅಂತ ಇಲ್ಲಿ ಹೇಳಿದೆ. ಅದೇ ರೀತಿ ಎಲ್ಲ ಡಾಕ್ಯುಮೆಂಟ್ಗಳು PDF ಅಲ್ಲಿ ಇರಬೇಕು. PDF ಅಲ್ಲಿ ವ್ಯಾಲಿಡ್ PDF ಅಲ್ಲಿ ಇರಬೇಕು. ಅದು ಕೂಡ 200 KB ಅಲ್ಲಿ ಇರಬೇಕಂತ ನೋಡಿ. 200 KB ಅಲ್ಲಿ, ಈ 200 KB ಅಲ್ಲಿ ಹೆಂಗೆ ಮಾಡೋದು ಅವುಗಳಿಗೆ ಅಂತಂದರೆ ಅವುಗಳ ವಿಡಿಯೋನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಆ ಲಿಂಕ್ ಮೂಲಕ ನೀವು ವಿಡಿಯೋ ನೋಡಿ ನಿಮ್ಮ PDF ಅನ್ನು ಯಾವುದೇ ಅಪ್ಲಿಕೇಶನ್ ಇಲ್ಲದೇ ಆನ್ಲೈನಿಂದ ಅಥವಾ ಆ್ಯಪ್ ಮೂಲಕ ನಾವು ಕಂಪ್ರೆಸ್ ಮಾಡಿ 200 KB ಒಳಗಡೆ ಮಾಡೋದು ಹೇಗಂತ ಅದನ್ನು ನೀವು ಕೂಡ ಇಲ್ಲಿ ನೋಡ್ಬೋದು. ಫೋಟೋ ಕೂಡ 50 KB ಒಳಗಡೆ ಇರಬೇಕು. 48, 49, 47 ಈ ಮೂರಲ್ಲಿ ಇದ್ರೂ ಸಹಿತ ಒಳ್ಳೆಯದೇ. ಆ ಫೋಟೋನು ಕೂಡ ಯಾವುದೇ ಆ್ಯಪ್ ಸಹಾಯ ಇಲ್ಲದೇ ಅಥವಾ ಆ್ಯಪಿಂದ ಹೇಗೆ ಫೋಟೋ ಕಂಪ್ರೆಸ್ ಮಾಡೋದು ಅಂತ ಅದರ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಮೊದಲು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅದಾದ ನಂತರ ಅದನ್ನು ನೀವು ನೋಡಿಕೊಂಡು ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೋಬೇಕು. ಫಸ್ಟು ನೀವೆಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡಬೇಕು. ಇಲ್ಲಿ ಪ್ರೊಸೆಸ್ ಅಂತ ನೀವು ಏನು ಕೊಡ್ತಿರಲ್ಲ, ಆ ಪ್ರೊಸೆಸ್ ಬಟನ್ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. Do you have ration card ಅಂತ ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ರೇಷನ್ ಕಾರ್ಡಿಂದ ನಾವು ಹೇಗೆ ಅಪ್ಲೋಡ್ ಮಾಡಬೇಕು ಅಂತ ಮೊದಲನೇ ಕೊನೆಯ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈಗ ನಾವು ರೇಷನ್ ಕಾರ್ಡ್ ಇಲ್ಲದೇ ಆಧಾರ್ ಕಾರ್ಡಿಂದ ಮಾಡೋಣ. ಆಧಾರ್ ಕಾರ್ಡಿಂದ ನಾವು ಅಪ್ಲೋಡ್ ಮಾಡೋಕ್ಕೆ ಇಲ್ಲಿ "Do you have ration card" ಅಂತಿದೆಯಲ್ಲ, ನೋ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೋ ಅಂತ ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ನಿಂದ ಅಥೆಂಟಿಕೇಶನನ್ನು ಇಲ್ಲಿ ಮಾಡ್ತಾರೆ, ಮಾಡ್ಕೋಬೋದು. ನಾವು ಆಧಾರಿಂದ ಅಥೆಂಟಿಕೇಶನ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ DBT Karnataka ಪೇಜ್ಗೆ ರೀಡೈರೆಕ್ಟ್ ಆಗ್ತೀವಿ. ನೋಡಿ, ಈ ರೀತಿಯಾದಂತಹ DBT Karnataka ಅಂದರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರು. ಇವುಗಳಿಗೆ ನಿಮ್ಮ ಗೃಹಲಕ್ಷ್ಮಿ ಮತ್ತು ನಿಮ್ಮ ಯುವ ನಿಧಿಯ ದುಡ್ಡು ಯಾವ ಬ್ಯಾಂಕ್ ಅಕೌಂಟ್ಗೆ ಸೇವ್ ಆಗ್ತಾ ಇದೆ ಅಂತ ನೀವು ನೋಡಲ್ಲ, ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಅದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿದೆ. ಅಲ್ಲಿ ಹೋಗಿ ನೀವು ನೋಡ್ಬೋದು ನಿಮ್ಮ ದುಡ್ಡು ಯಾವ ಬ್ಯಾಂಕಿಗೆ ಸೇವ್ ಆಗ್ತಾ ಇದೆ ಅಂತ. ಅದಾದ ನಂತರ ಇಲ್ಲಿ DBT ಕರ್ನಾಟಕಕ್ಕೆ ರೀಡೈರೆಕ್ಟ್ ಆದ ನಂತರ ಇಲ್ಲಿ ನೇಮ್ ಇಂಗ್ಲೀಷ್, ಯಾಕಂದರೆ ನಾವು ಯಾವ ಪ್ರಮಾಣ ಪತ್ರನ ಯಾವ ಭಾಷೆಯಲ್ಲಿ ಬೇಕು ಅಂತ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇಂಗ್ಲೀಷಲ್ಲಿ ಬೇಕಂತ ಸೆಲೆಕ್ಟ್ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ಇಲ್ಲಿ ಪ್ರಮಾಣ ಪತ್ರದ ಮೇಲೆ ಹೆಸರು ಬೇಕಾದರೆ ಇಂಗ್ಲೀಷಲ್ಲೇ ಟೈಪ್ ಮಾಡಬೇಕು. Name as per Aadhaar, Aadhaar ಕಾರ್ಡಲ್ಲಿ ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಟೈಪ್ ಮಾಡಬೇಕು, ಯಾವುದೇ ಮಿಸ್ಟೇಕ್ ಮಾಡ್ದೇನೆ. ಮತ್ತು ಅದಾದ ನಂತರ ಇಲ್ಲಿ ಕೆಳಗಡೆ ಆಧಾರ್ ನಂಬರ್ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಆಧಾರ್ ನಂಬರ್ನ ಎಂಟರ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ನಿಮ್ಮ ಹೆಸರು ಮತ್ತು ಆಧಾರ್ ನಂಬರ್ ಎಂಟರ್ ಮಾಡಿ "I agree terms and conditions" ಇರುತ್ತಲ್ಲ, ಇಲ್ಲಿ ಟಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ನಮ್ಮ ಆಧಾರ್ ಕಾರ್ಡಲ್ಲಿರುವಂತಹ ಎಲ್ಲ ಡೀಟೇಲ್ಸ್ಗಳು ಇಲ್ಲಿ ಫಾರ್ಮಲ್ಲಿ ಆಟೋಮೆಟಿಕ್ಕಾಗಿ ಫಿಲ್ ಆಗಿ ರೀಡೈರೆಕ್ಟ್ ಆಗ್ತೀವಿ. ಅದಾದ ನಂತರ ಇಲ್ಲಿ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ವಿಲೇಜು, ನೀವು ರೂರಲ್ ಅರ್ಬನ್ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ರೂರಲ್ ಅಂದರೆ ಗ್ರಾಮ, ಅರ್ಬನ್ ಅಂದರೆ ನಗರ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಅಪ್ಲಿಕೆಂಟು ಇಲ್ಲಿ ಸೆಲೆಕ್ಟ್ ಅಂತಿದೆಯಲ್ಲ, ಇಲ್ಲಿ ಮದುವೆ ಆಗಿರುವಂತಹ ಮಹಿಳೆ ಇದ್ದರೆ SMT ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮದುವೆ ಆದಂತಹ ಪುರುಷ ಆಗಿದ್ರೆ ಶ್ರೀ ಅಂತ ಆಗಬೇಕು. ಒಂದು ವೇಳೆ ಹುಡುಗಿನೂ ಮದುವೆ ಆಗಿಲ್ಲ, ಹುಡುಗನೂ ಮದುವೆ ಆಗಿಲ್ಲ ಅಂತಂದ್ರೆ ಕುಮಾರ, ಕುಮಾರಿ ಅನ್ನೋ ಆಪ್ಷನ್ನು ಅಲ್ಲಿ ಕಾಣಿಸ್ತಾ ಇರುತ್ತೆ. ಅದಾದ ನಂತರ ಇಲ್ಲಿ ಮತ್ತೆ ಸೈಡಲ್ಲಿ ಒಂದು ಶ್ರೀ ಇದೆಯಲ್ಲ, ಇಲ್ಲಿ ಹುಡುಗಿ ಹುಡುಗಿ ಹೆಸರು ಹಾಕಿ ಹುಡುಗಿ ಮದುವೆ ಆಗಿದ್ದರೆ ವೈಫ್ ಆಫ್ ಅಂತ ಹಾಕಬೇಕು. ಒಂದು ವೇಳೆ ಹುಡುಗಿ ಮದುವೆ ಆಗಿಲ್ಲ ಅಂತಂದರೆ ಡಾಟರ್ ಆಫ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ನಿಮ್ಮ ಹೆಸರು ಆಧಾರ್ ಕಾರ್ಡಲ್ಲಿರುವಂತೆ ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ಮತ್ತು ಅದಾದ ನಂತರ ತಂದೆ ಹೆಸರು, ತಾಯಿ ಹೆಸರು ಹಾಕಬೇಕು. ಹಾಕಿದ ನಂತರ ಇಲ್ಲಿ ಅಡ್ರೆಸ್ಸನ್ನು ನೋಡಿ, ಊರು, ತಾಲೂಕು, ಜಿಲ್ಲೆ, ಪಿನ್ ಕೋಡು, ಇಮೇಲು. ನೋಡಿ, ಈ ಎರಡು ಆಪ್ಷನ್ಗಳು ಹೊಸದಾಗಿ ಬಂದಿದೆ. ಮೊದಲೇ ಕೊನೆ ಒಂದು cast income certificate ಈ ರೀತಿಯಾದಂಥ ಆಪ್ಷನ್ಗಳು ಇರಲಿಲ್ಲ. ಇದೇ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಆಗಿದೆ. ಇಲ್ಲಿ ಆ ಮೊಬೈಲ್ ನಂಬರ್ ನಾವು ಯಾವ ಲಾಗಿನ್ ಆಗಿದ್ದೀವಲ್ಲ ಆ ಮೊಬೈಲ್ ನಂಬರಲ್ಲಿ ಡಿಫಾಲ್ಟಾಗಿ ಬಂದಿರುತ್ತೆ. ಅದಾದ ನಂತರ ನೀವು ಇಮೇಲ್ ID ಹಾಕಬೇಕು. ವ್ಯಾಲಿಡ್ ಆಗಿರೋ ಇಮೇಲ್ ID, active ಆಗಿರಬೇಕು, ನೀವು ಬಳಸ್ತಾ ಇರಬೇಕು ಅಂತಹ ಇಮೇಲ್ ID ಹಾಕಿ. ಯಾಕಂದರೆ ಎಲ್ಲ ಅಪ್ಡೇಟ್ಗಳು ನಿಮ್ಮ ಇಮೇಲ್ ಐಡಿಗೂ ಬರ್ತವೆ, ಮೊಬೈಲ್ ನಂಬರ್ಗೂ ಬರ್ತವೆ. ಎರಡರಲ್ಲಿ ಒಂದು ಮಿಸ್ ಆದರೆ ಮತ್ತೊಂದು ಮಿಸ್ ಆದರೆ ಮತ್ತೊಂದು ಬರುತ್ತೆ ಅನ್ನೋ ಉದ್ದೇಶದಿಂದ. ಮತ್ತು ಅದಾದ ನಂತರ ಇಲ್ಲಿ ನಿಮ್ಮ ಸರ್ಟಿಫಿಕೇಟನ್ನು ನೀವು ಡಿಜಿ ಲಾಕರ್ಗೆ ತಳಗೆ ಬಯಸ್ತೀರಾ, ಪುಷ್ ಮಾಡ್ತೀರಾ ಅಂತ ಕೇಳ್ತಾರೆ. ಎಸ್ ಅಂತ ಕ್ಲಿಕ್ ಮಾಡಿ. ಯಾಕಂದರೆ ಭವಿಷ್ಯತ್ತಿನಲ್ಲಿ ಈಗ ಸೇವಾ ಸಿಂಧು ಏನಿದೆಯಲ್ಲ ಅದನ್ನು ಸೌಲಭ್ಯಗಳನ್ನು ನಾವು ಪಡ್ಕೋಬೇಕಾದ್ರೆ ಡಿಜಿ ಲಾಕರ್ ನಮ್ಮದು ಇರೋದು ಬಹಳಷ್ಟು ಮುಖ್ಯವಾಗಿದೆ. ಡಿಜಿ ಲಾಕರ್ ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡಬೇಕು, ಹೇಗೆ ಸೇವಾ ಸಿಂಧು ವೆಬ್ಸೈಟಲ್ಲಿ ನಾವು ರಿಜಿಸ್ಟರ್ ಆಗಬೇಕು, ಅದರ ಒಂದು ವಿಡಿಯೋ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ನೀವು ನೋಡಿ ಅಲ್ಲಿ ರಿಜಿಸ್ಟರ್ ಆಗಬೇಕು. ಸೇವಾ ಸಿಂಧುವಲ್ಲಿ ರಿಜಿಸ್ಟರ್ ಆದರೆ ಸರ್ಕಾರದ ಸುಮಾರು 75ಕ್ಕೂ ಹೆಚ್ಚು ಸೇವೆಗಳನ್ನು ನಮ್ಮ ಮೊಬೈಲ್ನಿಂದಲೇ ಪಡ್ಕೋಬೋದು. ಅದೇ ರೀತಿ ಮೋಡ್ ಆಫ್ ಡೆಲಿವರಿ ಅಂತಂದರೆ ಇನ್ ಪರ್ಸನ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ನಾವು ಇಲ್ಲಿ OTPನ ಸೆಂಡ್ ಮಾಡೋಣ. OTP send ಮಾಡಿ ವೆರಿಫೈ ಮಾಡ್ಕೋಬೇಕು. ನೋಡಿ, ಈ ಎಲ್ಲ OTPನ ಇಮೇಲ್ ಐಡಿನ ಎಂಟರ್ ಮಾಡಿ ಸೆಂಡ್ OTP ಅಂತ ತೊಗೊಂಡಿದ್ವಿ. OTPನ ಇಲ್ಲಿ ಎಂಟರ್ ಮಾಡಿದ್ವಿ. ಎಂಟರ್ ಮಾಡಿಬಿಟ್ಟು ಈ ಎರಡು ಬಾಕ್ಸ್ಗಳಲ್ಲಿ ಎಂಟರ್ ಮಾಡಿಬಿಟ್ಟು ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ವಿ. ಕ್ಲಿಕ್ ಮಾಡಿದ್ರೆ OTP verified successfully ಅಂತ ಎರಡು ಕಡೆ ಕಾಣಿಸ್ತಾ ಇದೆ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಸರ್ಟಿಫಿಕೇಟ್ ರಿಲೇಟೆಡ್ ಡೀಟೇಲ್ಸ್ ಅಂತ ಕೆಲವೊಂದು ಪೇಜ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ನಿಮ್ಮ ಕೆಟಗರಿನ ಸೆಲೆಕ್ಟ್ ಮಾಡಬೇಕು. 2A, 2B, 3A ಈ ಥರ ಇರುತ್ತಲ್ಲ, ನಿಮ್ಮ ಯಾವ ಕೆಟಗರಿ ಬರುತ್ತೆ ಆ ಕೆಟಗರಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿಯ ಇನ್ಕಮ್, ವಾರ್ಷಿಕ ತಲಾ ಆದಾಯ ಎಷ್ಟು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಇಲ್ಲಿ ನೀವು ಕೆಟಗರಿ ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನೀವು ಇಲ್ಲಿ ಕೆಲವೊಂದು ಕಾಸ್ಟ್ಗಳು ಕಾಣಿಸ್ತಾ ಇರ್ತವೆ. ಆವಾಗ ಇಲ್ಲಿ ನಿಮಗೆ ಯಾವ ಕಾಸ್ಟು ಅಂತ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಪರ್ಪಸ್ ಅಂತ ಮೂರು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ ಉದ್ಯೋಗ, ಶಿಕ್ಷಣ ಅಂದರೆ ಎಜುಕೇಷನ್, ಎಂಪ್ಲಾಯ್ಮೆಂಟ್, ಅದರ್ಸು. ನೀವು ಎಜುಕೇಷನ್ಗೋಸ್ಕರ ಅಂದರೆ ಶಾಲೆಗೋಸ್ಕರ ತೆಗೆಸ್ತಾ ಇದ್ದರೆ ಅಲ್ಲಿ ಎಜುಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂಪ್ಲಾಯ್ಮೆಂಟ್ ಅಂದರೆ ಯಾವುದಾದ್ರೂ ಹುದ್ದೆಗೆ ಅರ್ಜಿ ಸಲ್ಲಿಸ್ತಾ ಇದ್ದರೆ ಅಲ್ಲಿ ಎಂಪ್ಲಾಯ್ಮೆಂಟ್ಗೋಸ್ಕರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ನೀವು ಸರ್ಕಾರದ ಸಬ್ಸಿಡಿ ಮತ್ತು ಸವಲತ್ತುಗಳನ್ನು ಪಡ್ಕೋಬೇಕಂತಂದರೆ ಅದರ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ ನಂತರ ಅಪ್ಲೋಡ್ಸ್ ಮೇಲೆ ಇಲ್ಲಿ ನಾವು ನಮ್ಮ ಫೋಟೋ, ಯಾರಿಂದ ಯಾರ ಹೆಸರ ಮೇಲೆ ನೀವು ಇದು cast ಸರ್ಟಿಫಿಕೇಟನ್ನು apply ಮಾಡ್ತಾ ಇದ್ದೀರೋ ಅವರ ಫೋಟೋ ಮತ್ತು ಸ್ಕೂಲ್ ಸರ್ಟಿಫಿಕೇಟು, ಈ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡೋದು ಹೇಗಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಈ ಬ್ರೌಸ್ ಅಂತ ಇದೆಯಲ್ಲ, ಈ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗ್ತೀರಿ. ಈ ರೀತಿಯಾಗಿ ನಿಮ್ಮ ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗ್ತೀರಿ. ಇಲ್ಲಿ ನೀವು ಆ ಫೋಟೋನ 50 KB ಒಳಗಡೆ ಇರೋ ಫೋಟೋನ ಯಾವ ಫೋಲ್ಡರಲ್ಲಿ ಇಟ್ಟಿದ್ದೀರಿ ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಡೈರೆಕ್ಟಾಗಿ ನೀವು ಮತ್ತೆ ನಾಡ ಕಚೇರಿ ವೆಬ್ಸೈಟಿಗೆ ರೀಡೈರೆಕ್ಟ್ ಆಗ್ತೀರಿ. ಅದಾದ ನಂತರ ಇಲ್ಲಿ ಅದೇ ರೀತಿ ಈ ಬ್ರೌಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗಿ PDF compress ಮಾಡಿರುವಂಥ 200 KB ಒಳಗಡೆ ಇರುವಂಥ PDF ಫೈಲನ್ನು ಯಾವ ಒಂದು ಫೋಲ್ಡ್ರಲ್ಲಿ ಇಟ್ಟಿದ್ದೀರಿ ಆ ಫೋಲ್ಡರಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇಷ್ಟಕ್ಕೆ ಬಿಡಬಾರ್ದು. ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಡಾಕ್ಯುಮೆಂಟ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಡಾಕ್ಯುಮೆಂಟ್ ಅಪ್ಲೋಡೆಡ್ ಅಂತ ಬರುತ್ತೆ ನೋಡಿ. ಈ ರೀತಿಯಾಗಿ ಡಾಕ್ಯುಮೆಂಟ್ ಅಪ್ಲೋಡೆಡ್ ಅಂತ ಬರುತ್ತೆ. ಅವಾಗ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬಂದರೆ ಅದೇ ರೀತಿ ಸೇಮ್ ಪ್ರೊಸೆಸ್ಸು, ನಿಮ್ಮ ಡಾಕ್ಯುಮೆಂಟನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೈಲ್ ಅಪ್ಲೋಡ್ ಅಂತ ಕೆಳಗಡೆ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಸಬ್ಮಿಟ್ ಬಟನ್ ಇದೆಯಲ್ಲ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ GSC number ಅಂದರೆ RD number generate ಆಗುತ್ತೆ. ಈ RD ನಂಬರನ್ನು ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಸೇವ್ ಮಾಡ್ಕೋಬೋದು ಅಥವಾ ನೋಟ್ ಮಾಡಿಕೊಂಡು ಸೇವ್ ಮಾಡ್ಕೊಂಡು ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ ಬಟನ್ ಇದೆಯಲ್ಲ, ಈ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನೀವು ಈ ಸೈನ್ ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಿ. ನೀವು ಈ ಸೈನ್ ಮಾಡೋಕ್ಕೆ ಇಲ್ಲಿ ಕರಾರು ಪತ್ರ ಇದೆಯಲ್ಲ, ಈ ಪತ್ರದ ಮೇಲೆ ಡಿಜಿಟಲ್ ಆಗಿ ಈ ಸೈನ್ ಮಾಡಬೇಕಂತಂದರೆ ಇಲ್ಲಿ ಆಧಾರ್ ಕಾರ್ಡ್ ಅವಶ್ಯಕತೆ ಇದೆ. ಇಲ್ಲಿ ಪ್ರೊಸೀಡ್ ಟು ಇ ಸೈನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಕೇಂದ್ರ ಸರ್ಕಾರದ ಡಿಜಿಟಲ್ ಇಂಡಿಯಾ CDAC E sign service ವೆಬ್ಸೈಟಿಗೆ, ಹಸ್ತಾಕ್ಷರ ವೆಬ್ಸೈಟ್ಗೆ ನೀವು ಇಲ್ಲಿ ಡೈರೆಕ್ಟ್ ಆಗ್ತೀರಾ. ಅದಾದ ನಂತರ ಇಲ್ಲಿ ಮೂರು ರೀತಿಯಾದಂತಹ ಡಾಕ್ಯುಮೆಂಟು, ಒಂದೇ ಡಾಕ್ಯುಮೆಂಟ್ ಅಂದರೆ ಆಧಾರ್ ಡಾಕ್ಯುಮೆಂಟು, ಮೂರು virtual ID, UDI token, Aadhaar number ಇರ್ತವೆ. ನಾವು ಆಧಾರ್ ನಂಬರ್ ಮೇಲೆ ಟಿಕ್ ಮಾಡಿ ಆಧಾರ್ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ್ಮೇಲೆ ಆಧಾರ್ TOTP ಮತ್ತು ಆಧಾರ್ OTP, ಇಲ್ಲಿ ಆಧಾರ್ OTP ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮತ್ತೊಂದು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಏನು ಈ ಆಧಾರ್ ಕಾರ್ಡನ್ನು ನೀವು ನಂಬರನ್ನು ಎಂಟರ್ ಮಾಡಿರ್ತೀರಲ್ಲ, ಯಾರು ಅಪ್ಲಿಕೆಂಟು ಅವರ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು ಆ್ಯಕ್ಟಿವ್ ಆಗಿರಬೇಕು. ಅದಕ್ಕೆ ಮೆಸೇಜ್ಗಳನ್ನು ಬರ್ತಾ ಇರಬೇಕು. ಯಾಕಂದರೆ ಅಲ್ಲಿ OTP generate ಆಗುತ್ತೆ. ಆ OTPಯಿಂದನೇ ಇಲ್ಲಿ ನಾವು ಯಾವುದೇ ಕಚೇರಿಗೆ ಹೋಗ್ದೇನೆ ಇಲ್ಲಿಂದನೇ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಿ ಸೈನ್ ಮಾಡಿ ಕೊಟ್ಟಂಗೆ ಅಲ್ಲಿ ಲೆಕ್ಕ ಆಗುತ್ತೆ. ಸೊ ಹಾಗಾಗಿ ಯಾರ ಮೊಬೈಲ್ ನಂಬರ್ಗೆ OTP ಹೋಗಿರುತ್ತೆ ಆ ಮೊಬೈಲ್ನ ಕೊನೆಯ 4 ಡಿಜಿಟ್ಗಳು ಇಲ್ಲಿ ಕಾಣಿಸ್ತಾ ಇರ್ತವೆ. ಆ ಮೊಬೈಲ್ ನಂಬರು ಆ್ಯಕ್ಟಿವ್ ಆಗಿರಬೇಕು, ಅದಕ್ಕೆ OTPಗಳು ಬರ್ತಾ ಇರಬೇಕು.
ಇದಾದ ನಂತರ ಇಲ್ಲಿ ಎಲ್ಲ OTP ಬಂದ OTPನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಮತ್ತೆ ನೀವು ಪೇಮೆಂಟ್ ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಿ. ಇಲ್ಲಿ ಪ್ರೊಸೀಡ್ ಟು ಪೇಮೆಂಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ UPI ಮೂಲಕ ಇಲ್ಲಿಂದನೇ ಪೇಮೆಂಟ್ ಮಾಡ್ಬೋದು. ಇದನ್ನು ಕ್ಲಿಕ್ ಮಾಡಿ ಮುಂದುವರೆದ್ರೆ ಈ ರೀತಿಯಾದಂಥ ಪೇಮೆಂಟ್ ಪೇಜು ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಎಲ್ಲ ಅಂಶಗಳನ್ನು ನೀವು ಗಮನವಿಟ್ಟು ಓದಬೇಕು. ಏನಂದರೆ, ನಾನು ಪಾವತಿಸಿದ ಹಣವು ಅರ್ಜಿ ಶುಲ್ಕ ಮಾತ್ರವಾಗಿದ್ದು, ಒಂದು ವೇಳೆ ಅರ್ಜಿ ತಿರಸ್ಕೃತವಾದಲ್ಲಿ ಹಣ ಹಿಂಪಾವತಿಸಲಾಗುವುದಿಲ್ಲವೆಂದು ಅರಿತಿದ್ದೇನೆ. ಮತ್ತು ಅದೇ ರೀತಿ ಇಲ್ಲಿ 5 ಕಂಡೀಷನ್ಗಳಿದ್ದಾವೆ. ಅಂದರೆ ಕಂಡೀಷನ್ಗಳನ್ನು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನು ನೀವು ಓದ್ಕೊಂಡು ಇಲ್ಲಿ ಅಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡಿ SBI e-pay ಮೇಲೆ ಕ್ಲಿಕ್ ಮಾಡಿ. ಫೋನ್ಪೇ ಬೇಡ, SBI e-pay ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ SBI E payment ಪೇಜಿಗೆ ರೀಡೈರೆಕ್ಟ್ ಆಗ್ತೀರಿ. ಅದಾದ ನಂತರ ಇಲ್ಲಿ UPI ಅಂತ ಇದೆಯಲ್ಲ, UPI option, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಎರಡು ಆಪ್ಷನ್ ಓಪನ್ ಆಗ್ತವೆ. ಯಾವ್ಯಾವು? ಎಂಟರ್ UPI ID ಮತ್ತು UPI QR ಅಂತಿದೆಯಲ್ಲ, ಇಲ್ಲಿ UPI QR ಅಂತಲೇ ನೀವು ಓಪನ್ ಮಾಡಬೇಕು. ಇದ್ರ ಮೇಲೆ ಟಿಕ್ ಮಾಡಿ UPI QRನ್ನು ಓಪನ್ ಮಾಡ್ಕೋಬೇಕು. ಟಿಕ್ ಮಾಡಿ ಇಲ್ಲಿ ಪೇ ನಾವು ಅಂತ ಕ್ಲಿಕ್ ಮಾಡಿದ್ವಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾವುದೋ ಟೆಕ್ನಿಕಲ್ ಇಶ್ಯೂ ಕಾರಣದಿಂದ ನಮ್ಮ ಪೇಜು ಇಲ್ಲಿ ಓಪನ್ ಆಗಲ್ಲ. ಓಪನ್ ಆಗದೇ ಇದ್ದಾಗ ಮತ್ತೆ ತಿರ್ಗಾ ನಾವು ಲಾಗಿನ್ ಮಾಡಬೇಕು. ಎಲ್ಲಿ? ನಾಡ ಕಚೇರಿಯಲ್ಲಿ ಲಾಗಿನ್ ಮಾಡಿ ಹೋಮ್ ಪೇಜಲ್ಲಿ ಬಂದುಬಿಟ್ಟು ಮೇಲೆ ನೀವು ನೋಡಿದ್ರಲ್ಲ, ಹೊಸ ವಿನಂತಿ, ನ್ಯೂ ರಿಕ್ವೆಸ್ಟು, ಮುಖಪುಟ, ಇಲ್ಲಿ ಬಾಕಿ ಉಳಿದಿರುವ ವ್ಯವಹಾರಗಳಂತ ಪಕ್ಕದಲ್ಲೇ ಇರುತ್ತೆ ಒಂದು ಟ್ಯಾಬು. ಬಾಕಿ ಉಳಿದಿರುವ ವ್ಯವಹಾರಗಳ ಮೇಲೆ ಕ್ಲಿಕ್ ಮಾಡಿದಾಗ ಎರಡು ಆಪ್ಷನ್ಗಳು ಓಪನ್ ಆಗ್ತವೆ. ನಮ್ಮದು ಈ ಸೈನು ಆಗಿದೆ, ಇವಾಗ ಪಾವತಿ ಬಾಕಿ ಉಳಿದಿದೆ ಅಂತಿದೆಯಲ್ಲ, ನಮ್ಮದು ಪೇಮೆಂಟ್ ಆಗಿರಲಿಲ್ಲ. ಹಾಗಾಗಿ ಇಲ್ಲಿ ಪಾವತಿ ಬಾಕಿ ಉಳಿದಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ದಾಖಲೆಗೆ ನಮ್ಮ ಪಾವತಿ ಆಗಿಲ್ಲ ಅನ್ನೋದು ಇಲ್ಲಿ ಲಿಸ್ಟ್ ಇರುತ್ತೆ. ಈ ಲಿಸ್ಟ್ ಆದಾಗ ಹಣ ಪಾವತಿಸಿ ಅಂತ ಇಲ್ಲಿ ಮುಂದೆ ಮುಂದೆ ಕಾಣಿಸ್ತಾ ಇರುತ್ತಲ್ಲ, ಇದರ ಮೇಲೆ ತಿರ್ಗಾ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಮೊದಲನೇದಾಗಿ ನಾವು ಓದಿದ್ವಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು, ಅದೇ ಮತ್ತೆ ಆ ಪೇಜ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ಅಕ್ಸೆಪ್ಟ್ ಮೇಲೆ ಕ್ಲಿಕ್ ಮಾಡಿ SBI e-pay ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೀವು ಹೇಗೆ UPIನ ಸೆಲೆಕ್ಟ್ ಮಾಡಿಕೊಂಡು QR code generate ಮಾಡೋಕ್ಕೆ ಟ್ರೈ ಮಾಡಿದಲ್ಲ, ಅದೇ ರೀತಿಯಲ್ಲಿ ಟ್ರೈ ಮಾಡಿದ್ರೆ UPI QR code open ಆಗುತ್ತೆ. ನೋಡಿ, ಈ QR code open ಆಗುತ್ತಲ್ಲ, ಇದನ್ನು ನೀವು ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಬಾರ್ದು. ಮತ್ತೊಬ್ಬರ ಮೊಬೈಲ್ನಿಂದ ನೀವು ಈ QR ಕೋಡನ್ನು ಸ್ಕ್ಯಾನ್ ಮಾಡಬೇಕು. QR ಕೋಡನ್ನು ಸ್ಕ್ಯಾನ್ ಮಾಡಿ ಮುಂದುವರೆದ್ರೆ ನಿಮ್ಮ ದುಡ್ಡು ಕಟ್ಟಾದರೂ ಸಹಿತ ಅಲ್ಲಿ ಸಕ್ಸಸ್ಫುಲ್ ಆಗಿರುತ್ತೆ. ಒಂದು ವೇಳೆ ನೀವು ಇಲ್ಲಿ ಈ QR ಕೋಡನ್ನು ಕ್ಲೋಸ್ ಮಾಡಿ ಮತ್ತೆ ಸ್ಕ್ರೀನ್ಶಾಟ್ ತೊಗೊಂಡು ಅಲ್ಲಿ ಫೋನ್ಪೇಯಲ್ಲಿ ಯಾವುದೇ UPI ಆ್ಯಪಲ್ಲಿ ಓಪನ್ ಮಾಡಿದ್ರೆ ಅದು ನಿಮಗೆ ಇಲ್ಲಿ ಫೇಲ್ ಆಗುತ್ತೆ. ನೋಡಿ, ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಅವರು, please do not refresh or Click button. ಯಾವುದೇ ಕಾರಣಕ್ಕೂ ಈ QR ಕೋಡನ್ನು ಕ್ಲೋಸ್ ಮಾಡಬಾರ್ದು. ನಿಮ್ಮ ಮೊಬೈಲ್ ಮತ್ತೊಬ್ಬರ ಫೋನಿಂದ QR ಕೋಡನ್ನು ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ್ರೆ ಪೇಮೆಂಟು ಸಕ್ಸಸ್ಫುಲ್ ಆಗುತ್ತೆ. ಈ ರೀತಿಯಾಗಿ ನೋಡಿ, ಪೇಮೆಂಟು ಸಕ್ಸಸ್ಫುಲ್ಲಿ ಅನ್ನೋದು ಮೆಸೇಜಲ್ಲಿ ಬಂದಿದೆ. ಒಂದು ವೇಳೆ ನೀವು ಕ್ಲೋಸ್ ಮಾಡಿ ಇದು ಮಾಡಿದ್ರೆ ಈ ಮೆಸೇಜ್ ಯಾವುದೇ ಕಾರಣಕ್ಕೂ ನೋಡೋಕ್ಕಾಗಲ್ಲ. ನಿಮ್ಮ ಒಂದು 40 ರೂಪಾಯಿ ಏನು ಕಟ್ಟಾಗಿರುತ್ತಲ್ಲ ದುಡ್ಡು, ಅದು ಯಾವುದೇ ಕಾರಣಕ್ಕೂ ಹಿಂತಿರುಗಿ ಬರಲ್ಲ. ಹಾಗಾಗಿ ನೀವು QR ಕೋಡನ್ನು ಓಪನ್ ಮಾಡಿಟ್ಟು ಮತ್ತೊಬ್ಬರ ಮೊಬೈಲಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಪೇ ಮಾಡಿ ಮುಂದುವರೆದ ನಂತರ ಇಲ್ಲಿ ಮುಂದುವರಿಸಿ ಅಂತ ಕಾಣಿಸ್ತಾ ಇರುತ್ತಲ್ಲ, ಈ ಮುಂದುವರಿಸಿ ಅಂತ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವೇನು ಪೇಮೆಂಟ್ ಮಾಡಿದ್ದೀವಲ್ವ ಆ ರಸೀದಿ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಬಟನ್ ಅಂತಿದೆಯಲ್ಲ, ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ PDF file receipt download ಆಗುತ್ತೆ. ಇಲ್ಲಿ ಪಕ್ಕದಲ್ಲೇ ಡೌನ್ಲೋಡ್ ಬಟನ್ ಕಾಣಿಸ್ತಾ ಇರುತ್ತಲ್ಲ ನಿಮಗೆ, ಈ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ PDF file download ಆಗುತ್ತೆ. ಅದಾದ ನಂತರ ನೀವು 1 ಅಥವಾ 2 ವಾರ ವೇಟ್ ಮಾಡಬೇಕು. ವೇಟ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ, ಯಾವ ಮೊಬೈಲ್ ನಂಬರಿಂದ ನಾವು ರಿಜಿಸ್ಟರ್ ಆಗಿದ್ವಲ್ಲ ಆ ಮೊಬೈಲ್ ನಂಬರ್ಗೆ ಈ ರೀತಿಯಾದಂಥ ಒಂದು ಮೆಸೇಜ್ ಬರುತ್ತೆ. ನೋಡ್ತಾ ಇದ್ದೀರಾ ನೀವು, ಈ ರೀತಿಯಾದಂಥ ಒಂದು ಮೆಸೇಜ್ ಬರುತ್ತೆ. ಅದ್ರ ಜೊತೆಗೇನೆ ಕೆಳಗಡೆ ಪ್ರಮಾಣ ಪತ್ರ ಡೌನ್ಲೋಡ್ ಲಿಂಕು ಬರುತ್ತೆ. ಈ ಪ್ರಮಾಣ ಪತ್ರ ಡೌನ್ಲೋಡ್ ಲಿಂಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ಯಾವುದೇ ಬ್ರೌಸರ್ ಆಗಿರ್ಬೋದು, ಇಲ್ಲಿ ಯಾವುದೇ ಬ್ರೌಸರನ್ನು ನೀವು ಓಪನ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಆವಾಗ ಇಲ್ಲಿ ಕೆಳಗಡೆ ನೀವು ಯಾವ ಮೊಬೈಲ್ ನಂಬರಿಂದ ನಾಡ ಕಚೇರಿಯಲ್ಲಿ ರಿಜಿಸ್ಟರ್ ಆಗಿ ಲಾಗಿನ್ ಆಗಿದ್ರಲ್ಲ ಆ ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. ಆ ಮೊಬೈಲ್ ನಂಬರ್ಗೆ ಒಂದು OTP send ಆಗುತ್ತೆ. ಬಂದಿರೋ OTPನ ಈ ರೀತಿಯಾದಂಥ OTP ಬಾಕ್ಸಲ್ಲಿ ಎಂಟರ್ ಮಾಡಿಬಿಟ್ಟು ವೆರಿಫೈ OTP ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಪ್ರಮಾಣ ಪತ್ರ ಡೌನ್ಲೋಡ್ ಲಿಂಕು ಬರುತ್ತೆ. ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತಿದೆಯಲ್ಲ, ಈ ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪ್ರಮಾಣ ಪತ್ರ ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನಿಮ್ಮ ಪಾಪಪ್ ಏನಾದರೂ ಬ್ಲಾಕ್ ಆಗಿದ್ರೆ ಇದನ್ನು ಆಲ್ವೇಸ್ ಶೋ ಅಂತ ಕ್ಲಿಕ್ ಮಾಡಿ ಓಪನ್ ಮಾಡಿದರೆ ನಿಮ್ಮ ಪ್ರಮಾಣ ಪತ್ರ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ನೀವು ಮೇಲ್ಗಡೆ ನೋಡ್ತಿರ್ಬೋದು, ನಾನು ಓಪನ್ ಮಾಡಿರೋದು ಗೂಗಲ್ ಕ್ರೋಮ್ ಬ್ರೌಸರು. ಇಲ್ಲಿ ನಿಮಗೆ 3 ಡಾಟ್ಸ್ ನೋಡೋಕ್ಕೆ ಸಿಗ್ತವೆ. ನಾನು ಈ ಬ್ರೌಸರನ್ನು ಅಪ್ಡೇಟ್ ಮಾಡಿಲ್ಲ. ಅಪ್ಡೇಟ್ ಮಾಡಿದ್ರೆ ಇಲ್ಲಿ 3 ಡಾಟ್ಸ್ ನೋಡೋಕ್ಕೆ ಸಿಗ್ತವೆ. ಇಲ್ಲಿ 3 ಡಾಟ್ಸ್ ಇರ್ತವೆ. 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಬ್ರೌಸರ್ ಸೆಟ್ಟಿಂಗ್ಸ್ಗಳು ನೋಡೋಕ್ಕೆ ಸಿಗುತ್ತವೆ. ಅದಾದ ನಂತರ ಇಲ್ಲಿ ಶೇರ್ ಅಂತ ಒಂದು ಆಪ್ಷನ್ ಇರುತ್ತೆ. ಈ ಶೇರ್ ಅಂತ ಆಪ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ, ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಷ್ಟೊಂದು ಶೇರ್ ಆಪ್ಷನ್ಗಳು ಕಾಣಿಸ್ತವೆ. ಅದ್ರ ಕೆಳಗಡೆನೆ ಇಲ್ಲಿ ಏನಿದೆಯಲ್ಲ ಪ್ರಿಂಟ್ ಆಪ್ಷನ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅಂದರೆ ನೋಡೋಕ್ಕೆ ಕಾಣಲಿಲ್ಲ ಅಂತಂದರೆ ಇಲ್ಲಿ ಸೈಡಲ್ಲಿ ಕೆಳಗಡೆ ಇರೋ ಆಪ್ಷನ್ಗಳನ್ನು ಸ್ಕ್ರೋಲ್ ಮಾಡಿದ್ರೆ ಈ ರೀತಿಯಾದಂಥ ಪ್ರಿಂಟ್ ಆಪ್ಷನ್ ನೋಡೋಕ್ಕೆ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪ್ರಿಂಟ್ ಪೇಜು ಓಪನ್ ಆಗುತ್ತೆ. ಆವಾಗ ಇಲ್ಲಿ ನಿಮ್ಮದು ಬ್ರೌಸರ್ ಯಾವುದಾದ್ರೂ ಪ್ರಿಂಟರ್ಗೆ ಕನೆಕ್ಟ್ ಆಗಿದ್ದರೆ ನೀವು ಡೌನ್ಲೋಡ್ ಮಾಡಿರುವಂಥ ಇದು ಡಾಕ್ಯುಮೆಂಟನ್ನು ಡೈರೆಕ್ಟಾಗಿ ಪ್ರಿಂಟ್ ಮಾಡ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಪ್ರಿಂಟರ್ ಇಲ್ಲ ಅಂತಂದರೆ ಇಲ್ಲಿ ಮೇಲ್ಗಡೆ ನೀವು ನೋಡ್ತಿರ್ಬೋದು ಬಾಣದ ಚಿಹ್ನೆ ಕಾಣಿಸ್ತಾ ಇದೆಯಾ, ಈ ಬಾಣದ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ. ನೋಡಿ, ಈ ರೀತಿಯಾದಂಥ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಸೇವ್ ಆ್ಯಸ್ PDF ಅಂತಿದೆಯಲ್ಲ, ಈ ಸೇವ್ ಆ್ಯಸ್ PDF ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದ್ರೆ ಈ ರೀತಿಯಾಗಿ ಆಪ್ಷನ್ಗಳು ನೋಡೋಕೆ ಸಿಗ್ತವೆ. ಇಲ್ಲಿ ಸೈಡಲ್ಲೇ ನಿಮಗೆ ಯೆಲ್ಲೋ ಬಟನ್ ಕಾಣಿಸ್ತಾ ಇರ್ಬೋದು, PDF download button. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಫೈಲ್ ಮ್ಯಾನೇಜರ್ಗೆ ರೀಡೈರೆಕ್ಟ್ ಆಗ್ತೀರಿ. ಅಲ್ಲಿ ನೀವು ನಿಮ್ಮ ಒಂದು ಫೋಲ್ಡರನ್ನು ಸೆಲೆಕ್ಟ್ ಮಾಡಿಕೊಂಡು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಯಾವ ರೀತಿ ಅಂತಂದರೆ, ಈ ರೀತಿಯಾಗಿ ನಿಮ್ಮ ಫೈಲ್ ಮ್ಯಾನೇಜರ್ ಫೋಲ್ಡರ್ಗಳು ಕಾಣಿಸ್ತಾ ಇರ್ತವೆ. ನಿಮಗೆ ಯಾವ ಫೋಲ್ಡರ್ ಬೇಕೋ ಆ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಬಟನ್ ಅಂತ ಇದೆಯಲ್ಲ, ಈ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ PDF file document ಅಂದರೆ cast ಮತ್ತು ಇನ್ಕಮು ಸೇವ್ ಆಗುತ್ತೆ. ಅದು ಈ ರೀತಿಯಾಗಿರುತ್ತೆ ನೋಡಿ, PDF ಫೈಲಲ್ಲಿ ಸೇವ್ ಆಗುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನಾವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಯಾವುದೇ ಕಚೇರಿಗೆ ಹೋಗ್ದೇನೆ ಮತ್ತು ಹಣ ಉಳಿತಾಯ ಮತ್ತು ಸಮಯ ಉಳಿತಾಯ ಮಾಡಿಕೊಂಡು ನಮ್ಮ ಮೊಬೈಲ್ನಲ್ಲಿ ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.